Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಅಕ್ಟೋಬರ್ 7ನೇ ತಾರೀಕು ಮಂಗಳವಾರ ಸ್ನೇಹಿತರೆ, ನಮಗೆ ಪೌರ್ಣಮಿ ಬಂದಿದೆ. ಅತಿ ದೊಡ್ಡ ಪೌರ್ಣಮಿ ಅಂತ ಹೇಳಬಹುದು. ಮಂಗಳವಾರದ ದಿನ ಬಂದಿರೋದು ಕೂಡ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ನಾವು ಅಮ್ಮನವರಿಗೆ ಪೂಜೆ ಮಾಡುವಂಥ ಶಕ್ತಿದಾಯಕವಾದ ದಿನ ಆಗಿರೋದ್ರಿಂದ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮನೆಯಲ್ಲೇ ತುಂಬ ಸುಲಭ ವಿಧಾನದಲ್ಲೇ ಮಾಡಿಕೊಳ್ಳುವಂಥ ಪರಿಹಾರ. ನಾವು ಯಾವಾಗಲೂ ಅಷ್ಟೇ ಯಾವುದೇ ಒಂದು ಶುಭ ಕಾರ್ಯ ಆಗಿರಬಹುದು, ನಮ್ಮ ಮನೆಗಳಲ್ಲಿ ಆಗಿರಲಿ, ದೇವಸ್ಥಾನದಲ್ಲಾಗಿರಲಿ, ನಾವು ಪ್ರತಿ ಒಂದು ಪೂಜೆಗೂ ಪುನಸ್ಕಾರಗಳಿಗೂ ಮುಖ್ಯವಾಗಿ ತಗೊಳ್ಳುವಂಥ ಅರಿಶಿಣದ ಪರಿಹಾರ. ಅರಿಶಿಣ ಅನ್ನೋದು ಯಾವಾಗಲೂ ಮಂಗಳಕರವಾದಂಥ ಪ್ರಾಧಾನ್ಯವಾಗಿ ತಗೊಳ್ಳುವಂಥದ್ದು. ಲಕ್ಷ್ಮೀ ದೇವಿಗೆ, ಗೌರಿ ದೇವಿಗೆ, ಮುಖ್ಯವಾಗಿ ದೇವಾನುದೇವತೆಗಳಿಗೆ ತುಂಬ ಇಷ್ಟವಾಗಿರುವಂಥದ್ದು. ಮನೆಯಲ್ಲಿ ನಮಗೆ ಗುರುಬಲ ಜಾಸ್ತಿ ಆಗೋದಕ್ಕೆ ಗುರುವಿನ ಆಶೀರ್ವಾದಕ್ಕೋಸ್ಕರ ಕೂಡ ಅರಿಶಿಣವನ್ನು ಬಳಸ್ತೀವಿ. ಅದು ಬಳಸುವ ವಿಧಾನ ನಮಗೆ ತಿಳಿದೇ ಇರಬೇಕು ಅಷ್ಟೇ ಸ್ನೇಹಿತರೆ. ತುಂಬ ಜನ ಈ ಅರಿಶಿಣ ಮನೆಯಲ್ಲಿ ಖಾಲಿಯಾದರೆ, ಅಡುಗೆ ಮನೆಯಲ್ಲಿ ಖಾಲಿಯಾದರೆ ದೇವ್ರ ಮನೆಯಲ್ಲಿ ತಗೊಳ್ಳುವಂಥದ್ದು, ದೇವ್ರ ಮನೆಯಲ್ಲಿ ಖಾಲಿಯಾಗಿದ್ದರೆ ಅರಿಶಿಣವನ್ನು ಅಡುಗೆ ಮನೆಯದ್ದನ್ನು ಬಳಸ್ಕೊಳ್ಳುವಂಥದ್ದು. ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ದಯವಿಟ್ಟು ಈ ಥರ ಮಾಡೋದಕ್ಕೆ ಹೋಗಬೇಡಿ. ಚಿಕ್ಕ ಚಿಕ್ಕದಾಗೆ ಆಗಿರಬಹುದು, ನಾವು ಎರಡನ್ನೂ ಕೂಡ ಸಪ್ರೇಟಾಗೇ ಇಡಬೇಕಾಗುತ್ತೆ. ಅಡುಗೆ ಮನೆ ಅನ್ನೋದು ಅದು ಅಷ್ಟೇ ಪ್ರಾಧಾನ್ಯವಾಗಿರುತ್ತೆ. ಮುಖ್ಯವಾಗಿ ದೇವ್ರ ಮನೆ ಕೂಡ ನಾವು ಎಷ್ಟು ಮುಖ್ಯವಾಗಿ ತಗೊಳ್ತೀವಲ್ವ, ಅದನ್ನು ನಾವು ಬಳಸುವಂಥ ಒಂದು ಆ ದಾರಿ ಕೂಡ ನಮ್ಮ ಏಳಿಗೆಯ ಸೂಚನೆಯನ್ನು ಕೊಡುತ್ತೆ, ಅಥವಾ ಕಷ್ಟವನ್ನು ಕೊಡೋದಕ್ಕೂ ಕೂಡ ಅದು ಸೂಚನೆ ಕೊಡುತ್ತೆ. ಅದಕ್ಕೋಸ್ಕರ ಯಾವುದಕ್ಕೆ ಏನನ್ನು ಬಳಸ್ತೀವೋ ಅದನ್ನು ಆ ಜಾಗಕ್ಕೆ ಸೀಮಿತವಾಗಿ ಇಡಬೇಕು. ನಾವು ಸ್ನಾನ ಮಾಡುವಾಗ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ಶುದ್ಧಿಯಾಗುತ್ತೆ, ಮನಸ್ಸು ಶುದ್ಧಿಯಾಗುತ್ತೆ, ಆರೋಗ್ಯವಾಗಿರ್ತೀವಿ, ಗುರುಬಲ ಜಾಸ್ತಿ ಆಗುತ್ತೆ. ಅಡುಗೆಗೆ ಬಳಸೋದ್ರಿಂದ ಆರೋಗ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ, ಒಳ್ಳೆ ಕಲರ್ಫುಲ್ಲಾಗಿರುತ್ತೆ. ಈ ರೀತಿ ಮುಖಕ್ಕೆ ಬಳಿದುಕೊಂಡಾಗ ಹೆಣ್ಮಕ್ಳಿಗೆ ಮುಖ್ಯವಾಗಿ ಕೈ, ಕಾಲು, ಮುಖಕ್ಕೆ ಅರಿಶಿಣ ಲೇಪನ ಮಾಡ್ಕೊಳ್ತಾರೆ ನೋಡಿ. ಆಗ ಆ ಪ್ರಕೃತಿಯಲ್ಲಿ ಎಷ್ಟೆಲ್ಲ ಒಂದು ನೋಡೋದಕ್ಕೆ ಒಂದು ಅಂದ ಚಂದ ಅನ್ನೋದು ಇರುತ್ತೆ. ಆ ರೀತಿ ಮಹಾಲಕ್ಷ್ಮಿಯ ಸ್ವರೂಪವಾಗಿ ಆ ತಾಯಿ ಕಾಣ್ತಾಳೆ. ಅಷ್ಟು ಶಕ್ತಿ ಇರುವಂಥ ಅರಿಶಿಣದಿಂದ ಮಾಡುವ ಪರಿಹಾರ ನಮಗೆ ಏನೇ ಸಮಸ್ಯೆಗಳಿರಬಹುದು, ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ಏನೆಲ್ಲ ನಷ್ಟ ಆಗಿಬಿಟ್ಟಿದೆ ಅದನ್ನು ಮತ್ತೆ ನಾವು ಆ ನಷ್ಟ ಆಗಿರುವಂಥದ್ದನ್ನು ತುಂಬಿಸ್ಕೊಳ್ಬೇಕು ಅನ್ನುವಂಥವರು, ನಾವು ಏನೋ ಒಂದು ಅಚೀವ್ ಮಾಡಬೇಕು ಅನ್ನುವಂಥವರು, ಎಲ್ಲ ದೊಡ್ಡ ದೊಡ್ಡ ಕೆಲಸಗಳಿಗೂ ಕೂಡ ಅರಿಶಿಣ ಅನ್ನೋದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ ಸ್ನೇಹಿತರೆ. ಡೌಟು ಪಟ್ಕೊಳ್ಳೋದೇ ಬೇಕಾಗಿಲ್ಲ. ಯಾಕಂದರೆ ನಮ್ಮ ಮನೆ ಅನ್ನೋದು ನಾವು ದೇವಾಲಯಕ್ಕೆ ಸಮಾನ ಅಂತ ಹೇಳ್ತೀವಿ, ದೇವರ ಮನೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಮನೆಯನ್ನು. ಅಷ್ಟು ಮುಖ್ಯವಾಗಿರುವಂಥ ಮನೆಯಲ್ಲಿ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಳದೆ ಇದ್ದಾಗ ಯಥಾವತ್ತಾಗಿ ಏನಾಗುತ್ತೆ, ನೆಗೆಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಮನುಷ್ಯನಿಗೆ, ಮನುಷ್ಯನ ಆಲೋಚನೆಗಳಿಗೆ ಹಾಗೂ ಮನೆಯಲ್ಲಿ ನೆಗೆಟಿವ್ ಅಂತ ತುಂಬಿಕೊಂಡಾಗ ಏನು ಸಾಧ್ಯ ಆಗುತ್ತೆ, ಎಲ್ಲವೂ ಕೆಟ್ಟದ್ದೇ ಆಗುತ್ತೆ. ಅದಕ್ಕೋಸ್ಕರ ಆ ಒಳ್ಳೆಯದನ್ನು ನಾವು ಪಡ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತೆ. ಆಗ ಧನದ ಆ ದ್ವಾರಗಳು ಅನ್ನೋದು ಕ್ಲೋಸ್ ಆಗಿದ್ದಾಗ ಏನಾಗುತ್ತೆ, ಈ ಪರಿಹಾರಗಳಿಂದ ನಮಗೆ ರಿಲೀಸ್ ಆಗುತ್ತೆ, ಓಪನ್ ಆಗುತ್ತೆ. ಅವು ಓಪನ್ ಆದಾಗ ನಾವು ಮಾಡುವಂಥ ಕೆಲಸ ಆಗಿರಬಹುದು, ಅಂದುಕೊಂಡಿರುವಂಥ ಕಾರ್ಯ ಆಗಿರಬಹುದು, ಸ್ಟೆಪ್ ಬೈ ಸ್ಟೆಪ್ ನಾವು ಒಂದೊಂದೇ ಹೆಜ್ಜೆ ಮುಂದೆ ಸಾಗೋದಕ್ಕೆ ಇದೆಲ್ಲವೂ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ತುಂಬ ಜನ ಏನು ಮಾಡ್ತಾರೆ, ಮನೆಯಲ್ಲಿ ಚೆನ್ನಾಗಿಲ್ಲ, ಅವರ ಸಂಸಾರ ಚೆನ್ನಾಗಿಲ್ಲ, ಈ ಥರ ಇರಬೇಕಾದ್ರೆ ದುಡ್ಡು ಕಾಸಿನ ವ್ಯವಸ್ಥೆ ಜಾಸ್ತಿ ಇರುವಂಥವರಾದರೆ ದೊಡ್ಡ ದೊಡ್ಡ ಗುರುಗಳ ಹತ್ರ, ವಿದ್ವಾಂಸರ ಹತ್ರ ಹೋಗಿ ಆ ಪೂಜೆ ಈ ರೀತಿಯಾದಂಥ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಹುಡ್ಕೊಂಡು ಮಾಡಿಸ್ಕೊಳ್ತಾರೆ. ಅದು ಕೂಡ ಒಂದು ದಾರಿನೇ. ಯಾಕಂದರೆ ಇರುವಂಥವರು ಮಾಡಿಸ್ಕೊಳ್ತಾರೆ. ಅದರಲ್ಲಿ ಕೆಲವೊಂದು ಬಾರಿ ಸಕ್ಸಸ್ ಆಗಲಿಲ್ಲ ಅಂತ ಹೇಳಿದ್ರೆ ದುಡ್ಡು ವ್ಯರ್ಥ ಆಗುತ್ತೆ. ಆದರೆ ನಾವು ಪ್ರತಿ ದಿನದಲ್ಲೂ ಕೂಡ ನಮಗೆ ಒಂದೊಂದು ವಿಶೇಷತೆ ಅನ್ನೋದು ಇರುತ್ತೆ. ಆ ವಿಶೇಷವಾದ ದಿನಗಳನ್ನು, ತಿಥಿ ವಾರಗಳನ್ನು ನಾವು ತಿಳ್ಕೊಂಡು ಮನೆಯಲ್ಲಿ ಈ ಪರಿಹಾರಗಳನ್ನು ಪೂರ್ತಿ ನಂಬಿಕೆಯಿಂದ ಮಾಡಿಕೊಂಡಾಗ ಸಕ್ಸಸ್ಸನ್ನು ಕಾಣ್ತೀವಿ. ಇಷ್ಟೇ, ವ್ಯತ್ಯಾಸ ಏನೂ ಇರೋದಿಲ್ಲ. ದುಡ್ಡಿರುವಂಥವರು ಆಚೆ ಹೋಗಿ ಖರ್ಚು ಮಾಡಿ ಆ ಪರಿಹಾರ ಹುಡ್ಕೊಳ್ತಾರೆ. ಇಲ್ಲದೇ ಇರುವಂಥವರು ನಾವು ನಂಬಿಕೆಯಿಂದ ಮನೆಯಲ್ಲಿ ಮಾಡಿಕೊಂಡಾಗ ನಮ್ಮ ಕೈಯಾರ ಮಾಡ್ಕೊಳ್ತಾ ಇರ್ತೀವಿ, ಬಹಳನೇ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಅರಿಶಿಣ ಡಬ್ಬವನ್ನು ನಾವು ಅಂದರೆ ಗಾಜಿನದ್ದು ತಗೊಳ್ಳಿ, ಯಾವಾಗಲೂ ಅಷ್ಟೇ ಗಾಜಿನದ್ರಲ್ಲಿ ಇಡಿ, ಪ್ಲಾಸ್ಟಿಕ್ಕಲ್ಲಿ ಇಡೋದಕ್ಕೆ ಹೋಗಬೇಡಿ. ತುಂಬ ಚಿಕ್ಕ ಅಡುಗೆ ಮನೆ ಇರುವಂಥವರಾದರೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಅಂತ ಪಾತ್ರೆಗಳು ಈ ಥರ ಚಿಕ್ಕ ಚಿಕ್ಕ ಡಬ್ಬಿಗಳನ್ನು ಜೋಡಿಸಿಟ್ಕೊಂಡಿರ್ತಾರೆ. ಅರಿಶಿಣ ಡಬ್ಬದ ಮೇಲೆ ಯಾವುದೇ ಕಾರಣಕ್ಕೂ ಅಷ್ಟೇ ಬೇರೆ ವಸ್ತುಗಳನ್ನು ಇಡೋದಕ್ಕೆ ಹೋಗಬೇಡಿ.
ತೂಕದ ಭಾರದ ವಸ್ತುಗಳನ್ನು ಇಡಬಾರ್ದು. ಅದನ್ನು ಸಪ್ರೇಟಾಗಿ ನಾವು ಈ ಸ್ಪೈಸಸ್ ಇಡುವ ಜಾಗದಲ್ಲಿ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ಆದರೆ ಅದರ ಮೇಲೆ ಯಾವುದೇ ಒಂದು ವೆಯ್ಟ್ ಇರುವಂಥ ವಸ್ತುಗಳನ್ನು ಇಡೋದಕ್ಕೆ ಹೋಗಬೇಡಿ. ಆದಷ್ಟು ಗಾಜಿನದರಲ್ಲೇ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ಸ್ ಎಲ್ಲ ನೀವು ಫಾಲೋ ಮಾಡೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಖಾಲಿ ಆದರೂ ಕೂಡ ನಾವು ಅದಕ್ಕೆ ಮತ್ತೆ ತುಂಬಿಸ್ಕೊಳ್ಳದೆ ಇದ್ದಾಗ ಕೊರತೆ ಅನ್ನೋದು ಜಾಸ್ತಿ ಆಗುತ್ತೆ. ಈಗ ನೀವು ಹೊಸದಾಗಿ ಆ ದಿನ ತಗೊಂಡು ಬಂದರೂ ಒಳ್ಳೆಯದೇ, ಅಥವಾ ನಿಮ್ಮ ಮನೆಯಲ್ಲೇ ಆಲ್ರೆಡಿ ಅರಿಶಿಣ ಇದೆ ಅಂತ ಹೇಳಿದ್ರೂ ಕೂಡ ಅದರ ಒಳಗಡೆ ನೀವು ಜಾಜಿಕಾಯಿ ಬರುತ್ತೆ, ಅದನ್ನು 3, ಏಲಕ್ಕಿ 5, 1 ರೂಪಾಯಿ ಕಾಯಿನು, ಸ್ವಲ್ಪ ಅರಿಶಿಣವನ್ನು ನೀವು ಒಂದು ಬೌಲಲ್ಲಿ ಪಕ್ಕಕ್ಕೆ ತೆಗೆದಿಟ್ಬಿಟ್ಟು ತದನಂತರ ಈ ವಸ್ತುಗಳನ್ನು ಅರಿಶಿಣ ಡಬ್ಬದಲ್ಲಿ ಹಾಕಿಡಿ. ಆಮೇಲೆ ನೀವು ತೆಗೆದಿಟ್ಟಿರ್ತೀರಲ್ವ, ಅದನ್ನು ಅದ್ರ ಮೇಲೆ ಹಾಕಿ. ಈ ಥರ ಹಾಕ್ಬಿಟ್ಟು ಇಟ್ಟು ನೀವು ಕೇಳ್ಕೊಳ್ಬೇಕು. ಇನ್ನು ತದನಂತರ ನೀವೇನು ಮಾಡಬೇಕು, ಪ್ರತಿನಿತ್ಯ ನೀವು ಯಾವ ರೀತಿ ಬಳಸ್ತೀರ ನೋಡಿ ಅದೇ ಥರನೇ ಅರಿಶಿಣವನ್ನು ಬಳಸಿ, ತೊಂದರೆ ಇಲ್ಲ. ಸರಿ ಸುಮಾರು ಇದು ಒಂದು 3 ತಿಂಗಳವರೆಗೂ ಆರಾಮಾಗಿ ಇರುತ್ತೆ, ಯಾವುದೇ ಒಂದು ಇದರಲ್ಲಿ ಕೆಟ್ಟೋಗೋದಿಲ್ಲ ಈ ವಸ್ತುಗಳಲ್ಲಿ. ಯಾಕಂದರೆ ಅದೆಲ್ಲವೂ ಡ್ರೈ ಆಗಿರುತ್ತೆ. ಅದನ್ನು ಹಾಕಿದಾಗ ನಮ್ಮ ಧನದ ದ್ವಾರಗಳು ತೆರೆದುಕೊಳ್ಳುತ್ತೆ, ನಮಗೆ ಧನ ಅನ್ನೋದು ಆಕರ್ಷಿತವಾಗುತ್ತೆ. ಧನವನ್ನು ನಾವು ಯಾವ ರೀತಿ ಬೇಕಾದ್ರೂ ಅಂದರೆ ಬಳಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಅನ್ನೋದು ಆ ಲಕ್ಷ್ಮೀದೇವಿ ನಮಗೆ ಒಂದು ವರವಾಗೇ ಕೊಡ್ತಾಳೆ ಅಂತ ಹೇಳಬಹುದು. ಈ ಪರಿಹಾರವನ್ನು ನೀವು ಪೌರ್ಣಮಿಯ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಕ್ಕೆ ಸಮಯ ಅನ್ನೋದು ನೀವು ಸಂಜೆ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೆಳಗ್ಗೆನೇ ಅರಿಶಿಣವನ್ನು ತಗೊಂಡು ಬಂದಿದ್ದರೂ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.